ಈ ತರ ಮೂವಿ ಕ್ರೇಜಿಯಾಗಿ ಮಾಡೋದು ಅಂದ್ರೆ ನಮ್ಮ ಅಲ್ಲು ಅರ್ಜುನ್ ಮಾತ್ರ. ಆಕ್ಟಿಂಗ್ ಅಲ್ಲಾಗ್ಲಿ, ಒಂದು ಫೈಟ್ ಆಗಲಿ, ಡ್ಯಾನ್ಸ್ ಆಗಲಿ, ಏನ್ ಕ್ರೇಜಿಯಾಗಿ ಮಾಡ್ತಾರೆ ಬ್ರೋ ನಮ್ಮ ಅಲ್ಲು ಅರ್ಜುನ್. ಪಾರ್ಟ್ ಒನ್ ಏನಿತ್ತು ಬ್ರೋ, ಅದ್ರ ಹತ್ರಷ್ಟಿದೆ ಬ್ರೋ ಪುಷ್ಪ ಟು. ಅದ್ರ ಹತ್ರಷ್ಟು ಆಕ್ಟಿಂಗ್ ಮಾಡಿದ್ದಾರೆ ನಮ್ಮ ಅಲ್ಲು ಅರ್ಜುನ್ ಅವರು. ನಮ್ಮ ಇಂಡಿಯನ್ ಸಿನಿಮಾನ ಮೇಲೆತ್ತೋದು ಅಂದ್ರೆ ನಮ್ಮ ಅಲ್ಲು ಅರ್ಜುನ್ ಮಾತ್ರ. ಏನಂತೀರಾ ಬ್ರೋ? ಈ ಪುಷ್ಪ ಟು ಮೂವಿಲಿ ರಶ್ಮಿಕಾ ಮಂದಣ್ಣ ಅವ್ರ ಕ್ಯಾರೆಕ್ಟರ್ ಮಾತ್ರ ಕ್ರೇಜಿ ಆಗಿದೆ. ಏನಾದ್ರು ಅಷ್ಟೇ.
ಹೇಳಿ ಬ್ರೋ ನೀವು.
ಆ ಪುಷ್ಪ ಟು ನೋಡ್ದು. ಪುಷ್ಪ ಒನ್ ಅಲ್ಲಿ ಆ ಕ್ಲೈಮ್ಯಾಕ್ಸ್ ಎಷ್ಟು ಸ್ಟ್ರಾಂಗ್ ಆಗಿ ಕೊಟ್ಟಿದ್ರು, ಪುಷ್ಪ ಟೂ ಅಲ್ಲಿ ಎಂಟ್ರಿನ ಅಷ್ಟೇ ಸ್ಟ್ರಾಂಗ್ ಆಗಿ ಕೊಟ್ಟವ್ರು ಗುರು. ಇದು ನಾವು ಕನ್ನಡದಲ್ಲಿ ಪ್ರೆಸ್ ಮೀಟ್ ಮಾಡ್ಲಿಲ್ಲ, ಪ್ರಮೋಷನ್ ಮಾಡ್ಲಿಲ್ಲ, ಅದ್ರ ಕೋಪ ಸೈಡ್ ಗಿಡನ ಪರ್ಸನಲ್. ಬಟ್ ಸಿನಿಮಾ ಸಿನಿಮಾ ತರ ನೋಡಿದ್ರೆ ಇವ್ರು ಹೇಳ್ದಂಗೆ ಸೌತ್ ಇಂಡಿಯನ್ ಮೂವಿಗಳಲ್ಲಿ ಬಿಗ್ ಹಿಟ್ಟಾಗಂತ ಸಿನಿಮಾ ಪುಷ್ಪ ಟೂ ಗುರು. ಎಲ್ರ ಬಾಯಲ್ಲೂ ಬರೋದು ಪುಷ್ಪ ಪುಷ್ಪ ಪುಷ್ಪನೇ ಆಯ್ತಾ. ಅಲ್ಲು ಅರ್ಜುನ್ ಅವ್ರಿಗೆ ಇರೋ ಕ್ರೇಜೇ ಬೇರೆ ಗುರು. ಪುಷ್ಪವನಲ್ಲಿ ಏನೇನೆಲ್ಲ ಅವಾರ್ಡ್ ತಗೊಂಡಿತ್ತು ಅದಕ್ಕಿಂತ ಡಬಲ್ ಅವಾರ್ಡ್ ತಗೊಳ್ಳೋದಂತೂ ಪಕ್ಕ. ಕೆಲವೊಂದಷ್ಟು ಜನಕ್ಕೆ ದಿಗ್ಲು ಬೀಳೋದಂತೂ ನಾಳೆಯಿಂದ ಸತ್ಯ. ಯಾಕಂದ್ರೆ ಪುಷ್ಪ ಕಲೆಕ್ಷನ್ ನ ನೋಡಿ, ಇನ್ನೊಂದು ರಶ್ಮಿಕಾ ಅವರ ಆಕ್ಟಿಂಗ್ ನ ನೋಡಿ. ಎಲ್ಲ ನೋಡ್ತಾ ಇದ್ದಿದ್ದೆ ರಶ್ಮಿಕಾ ಅವರ ಆಕ್ಟಿಂಗ್ ಮತ್ತೆ ಶ್ರೀಲೀಲಾ ಅವ್ರದ್ದು. ಅರ್ಥ ಆಯ್ತಾ? ಅವ್ರನ್ನ ನೋಡಿ ನಮಗೂ ಫೀಲಿಂಗ್ ಐತೆ ಸ್ವಾಮಿ. ಆ ಕರ್ಕ ಬನ್ನಿ ಕನ್ನಡಕ್ಕೆ ಆಯ್ತಾ. ಇಂಥ ಕನ್ನಡ ಹೀರೋಯಿನ್ಗಳನ್ನ ಕರ್ಕೊಂಡೋಗಿ ಹೆಂಗೆಂಗೆಲ್ಲ ಯೂಸ್ ಮಾಡ್ಕೊತಾವ್ರ ಗುರು ತೆಲುಗು ಹೀರೋಗಳು. ಆ ನಮ್ ಕನ್ನಡದಲ್ಲಿ ಯಾಕೆ ಮಾಡ್ತಾ ಇಲ್ಲ? ಆ ದಯವಿಟ್ಟು ಇಂಥ ಮೂವಿನ ದಯವಿಟ್ಟು ಸಿನಿ ಪ್ರೇಕ್ಷಕರು ಮಿಸ್ ಮಾಡದೆ ನೋಡ್ಬೇಕು. ಟಿಕೆಟ್ ಆರ್ನೂರು ರೂಪಾಯಿ ಐತಿ, ಏಳ್ನೂರು ರೂಪಾಯಿ ಐತಿ, ಎಂಟ್ನೂರು ರೂಪಾಯಿ ಗುರು, ಅದು ಪರ್ಸನಲ್ ಬಿಡ್ರಿ. ಸಿನಿಮಾ ಸಿನಿಮಾ ತರ ನೋಡಿದ್ರೆ ಅದು ಒಂದ್ ಒಳ್ಳೆ ಸಿನಿಮಾ ಖಂಡಿತ ಆಗುತ್ತೆ. ಪುಷ್ಪ ಟು ರೆಕಾರ್ಡ್ ಮಾಡುತ್ತೆ ಗುರು. ಸಾವಿರ ಕೋಟಿ ಬಾಚಾದ್ರಲ್ಲಿ ಯಾವುದೇ ಸುಳ್ಳಿಲ್ಲ, ಅರ್ಥ ಮಾಡ್ಕೊಂಡ್ಬಿಡ್ರಿ. ನಾನು ಒಬ್ಬ ಕನ್ನಡಿಗ, ಬಟ್ ತೆಲುಗು ಮೂವಿ ನೋಡಿ ರಿವ್ಯೂ ಕೊಡ್ತಾ ಇದೀನಿ ಅಂದ್ರೆ ನಾನೇನೋ ಬಕೆಟ್ ಹಿಡಿತೇನೆ ಅದು ಇದು ಅಂತಲ್ಲ ಗುರು. ಆಕ್ಟಿಂಗ್ ನೋಡಿ ನಾವು ಒಬ್ಬ ಸಿನಿ ಪ್ರೇಕ್ಷಕ ಆಗಿ ಹೇಳ್ತಾ ಇದೀನಿ, ಸಾವಿರ ಕೋಟಿಗೆ ಪುಷ್ಪ ಟು ಮೋಸ ಇಲ್ಲ ಗುರು. ನೀವು ಕೊಟ್ಟ ದುಡ್ಡಿಗೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಫೈಟ್ ಇದೆ, ಆ ಫೈಟ್ಗೂ ಸಾಲಲ್ಲ ಗುರು. ಅರ್ಥ ಮಾಡ್ಕೊಂಡ್ಬಿಡ್ರಿ, ಅಷ್ಟು ಸಖತ್ತಾಗಿದೆ. ಒಂದು ಲೆಂತ್ ಆಗಿದೆ ಅನ್ನೋದೊಂದು ಮೂವಿ ಬಿಟ್ರೆ ಗುರು, ಲೆಂತ್ ಅನ್ನೋದೊಂದು ಬಿಟ್ರೆ ಇನ್ನೆಲ್ಲ ಸೂಪರ್ ಆಗಿದೆ. ಡೈಲಾಗ್ಗಳು ಅಷ್ಟೇ ಗುರು. ಆಮೇಲೆ ಅವ್ರ ಫೈಟು, ಡ್ಯಾನ್ಸ್, ಅಲ್ಲು ಅರ್ಜುನ್ ಅವ್ರು ಗೊತ್ತಲ್ಲ ಗುರು, ಹಾ ತಗ್ಗದೇ ಇಲ್ಲ. ಅಲ್ಲು ಅರ್ಜುನ್ ಅವ್ರನ್ನ ನೋಡಿ ನಾಳೆ ಪುಷ್ಪ ಟು ಕಲೆಕ್ಷನ್ ನೋಡಿ ತುಂಬಾ ಜನಕ್ಕೆ ದಿಗ್ಲು ಬಿದ್ದು ಬಿಡ್ತಾರೆ. ದಯವಿಟ್ಟು ಎಲ್ರನ್ನೂ ಈ ವಾರಗಳೆಲ್ಲ ಬಿಡ್ರಿ, ಪುಷ್ಪ ಟೂನ ನೋಡಿ, ಸಿನಿಮಾ ಸಿನಿಮಾ ತರ ನೋಡಿ. ನಮ್ ಕನ್ನಡ ಸಿನಿಮಾನ ತೆಲುಗು ಅಷ್ಟೇನೆ, ಹೈದರಾಬಾದ್ ಅಷ್ಟೇನೆ, ಇದೇ ತರ ಗೆಲ್ಸಿ ಅಂತ ಕೇಳ್ಕೊತೀವಿ ಗುರು.
ಏನ್ ಗೊತ್ತಾ ಬ್ರೋ, ಮೂರ್ ಅವರ್ ಇದೆ ಮೂವಿ. ಆ ಮೂರ್ ಅವರ್ ಅಲ್ಲಿ ಒಂದು ಕ್ಷಣನೂ ಬೋರ್ ಆಗಲ್ಲ ಬ್ರೋ. ಮೂವಿ ನೋಡ್ತಾ ಇದ್ರೆ ಒಂದು ಸೆಕೆಂಡು ಸಹ ನೀವು ಮೊಬೈಲ್ ನೋಡಲ್ಲ. ಇದು ನಾವು ಭರವಸೆ ಕೊಡ್ತೀವಿ, ಕನ್ನಡಿಗರಾಗಿ ಭರವಸೆ ಕೊಡ್ತೀವಿ ನಾವು.
ನೆಕ್ಸ್ಟ್ ಬ್ರೋ ಪಾರ್ಟ್ ತ್ರೀಗೆ ಆ ನಮ್ಮ ಜಾಲಿ ರೆಡ್ಡಿ ಅವರು, ಡಾಲಿ ಧನಂಜಯ ಅವರು ಬರ್ತಾವ್ರೆ. ಅದಕ್ಕಾದ್ರೂ ಸಪೋರ್ಟ್ ಮಾಡ್ಬೇಕು ಕನ್ನಡಿಗರು. ಅರ್ಥ ಮಾಡ್ಕೊಂಡ್ಬಿಟ್ರಿ, ನಾವು ತೆಲುಗು ಅವ್ರಿಗೆ ಸಪೋರ್ಟ್ ಮಾಡಲ್ಲ, ಅದಕ್ಕೆ ಸಪೋರ್ಟ್ ಮಾಡಲ್ಲ ಅನ್ನೋದನ್ನ ಬಿಡಿ. ನಮ್ಮ ಕನ್ನಡಿಗರು ಮಾಡ್ತಾವ್ರೆ ಪುಷ್ಪ ಟೂಲ್ಲಿ.
ಮಾಡಿದ್ದಾರೆ.
ಬ್ರೋ, ಆಕ್ಚುಲಿ ಕನ್ ನಮ್ ಕನ್ನಡದವ್ರಿಗೆ ಪುಷ್ಪದಲ್ಲಿರೋರೆಲ್ಲ ಹೀರೋಯಿನ್ ಕನ್ನಡದವರು, ಐಟಮ್ ಡ್ಯಾನ್ಸರ್ ಕನ್ನಡದವ್ರು, ಎಲ್ಲ ಕನ್ನಡದವರು.
ರಶ್ಮಿಕಾ ಅವ್ರು ಯಾರು?
ವಿಲನ್ ಅಲ್ಲಿ ನಮ್ಮ ಡಾಲಿ ಅವ್ರು ಕನ್ನಡದವರು. ಇನ್ನೇನ್ ಬೇಕು ಬ್ರೋ? ನಮ್ ಕನ್ನಡದವ್ರನ್ನ ಬೆಳೆಸ್ತವ್ರು ಅವರು. ಇನ್ನೇನ್ ಬೇಕು ಹೇಳಿ? ಇನ್ನ ನಾವು ತೆಲುಗು ಮೂವೀಸ್ ಬೆಳೆಸಲ್ಲ ಬೆಳೆಸಲ್ಲ ಅಂತ ಹೋದ್ರೆ ನಮ್ ಕನ್ನಡಿಗರನ್ನ ಹಾಕೊಂಡಿದಾರೆ. ಅದಕ್ಕೋಸ್ಕರನಾದ್ರು ನಾವು ಬಂದ್ ಮೂವಿ ನೋಡ್ಬೇಕಾಗತ್ತೆ.
ನಾಳೆಯಿಂದ ಎಲ್ಲಾ ಕಡೆ ಒಂದೇ ಮಾತು, ಪುಷ್ಪ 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 ಪುಷ್ಪ. ಸಾವಿರ ಸಾವಿರ ಕೋಟಿ ಮಾಡೋದ್ರಲ್ಲಿ ಏನು ಡೌಟೇ ಇಲ್ಲ, ಖಂಡಿತ ಮಾಡೇ ಮಾಡುತ್ತೆ ಗುರು.
ಅಸಲ ತಗ್ಗದೇ ಇಲ್ಲ.
ಬಾ ಬಾ ಮಾತಾಡು. ಏ ಬಾ, ಇರ್ಲಿ, ಎರಡು ಮಾತು.
ಎರಡು ಮಾತಾಡು.
ನಿಜವಾಗ್ಲೂ ಪುಷ್ಪ ಟು ಸಿನಿಮಾ ನೋಡಾದ್ಮೇಲೆ ಗೊತ್ತಾಯ್ತು ಈ ಥರ ಆ್ಯಕ್ಷನ್ಸು ಮತ್ತು ಈ ಥರ ಡ್ಯಾನ್ಸ್ ಅಲ್ಲು ಅರ್ಜುನ್ ಮಾಡ್ತಾರೆ ಅಂತ. ಯಾಕೆಂದ್ರೆ ನಾನು ಅಲ್ಲು ಅರ್ಜುನ್ ಸಿನಿಮಾಗಳು ಯಾವುದು ನೋಡಿಲ್ಲ. ಪುಷ್ಪ ಒನ್ ನೋಡಿದ್ದೆ, ಅದು ಬಿಟ್ಟರೆ ಪುಷ್ಪ ಟೂನೇ ನೋಡ್ತಾ ಇದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿಜವಾಗ್ಲೂ. ಆ್ಯಕ್ಟಿಂಗ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮತ್ತು ಇನ್ನೊಂದು ಟಿಕೆಟ್ ಪ್ರೈಸ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ. ಅದೊಂದು ಸ್ವಲ್ಪ ಬೇಜಾರಿದೆ ಅಷ್ಟೇ. ಆರುನೂರು, ಏಳ್ನೂರು, ಎಂಟುನೂರು ರೂಪಾಯಿಗೆ ಹೋಗಿದೆ. ಅದೇ ಥರ ಇಷ್ಟೇ ಟಿಕೆಟ್ ಪ್ರೈಸ್ ಇದ್ರೂ ಎಲ್ಲ ಕಡೆ ಹೌಸ್ಫುಲ್ ಹೋಗ್ತಿದೆ. ನಮ್ಮ ಕನ್ನಡ ಸಿನಿಮಾಗಳು ಇದೇ ಥರ ರಿಲೀಸ್ ಆದಾಗ ಬರೀ ಇನ್ನೂರು ಮುನ್ನೂರು ರೂಪಾಯಿ ಟಿಕೆಟ್ ಇದ್ರೂ ಯಾರೂ ಹೋಗ್ತಾ ಇಲ್ಲ. ಅದೊಂದು ಬೇಜಾರಿದೆ. ಸೊ ಆದ್ರೂ ಕನ್ನಡದಲ್ಲಿ ಸಿನಿಮಾನ ನೋಡಿದ್ದು ತುಂಬ ಖುಷಿ ಆಯಿತು. ಇದೇ ಥರ ನಮ್ಮ ಕನ್ನಡದಲ್ಲೂ ಸಿನಿಮಾಗಳು ಬಂದರೆ ನೋಡಿ ಅಂತ ಕೇಳ್ಕೊತೀವಿ ಅಷ್ಟೇ.
ನಮ್ಮ ಹುಡುಗ ರಶ್ಮಿಕಾ ಮಂದಣ್ಣ ನೋಡಿ ಸಾನೆ ಫೀಲಿಂಗ್ ಆಗ್ಬಿಟ್ಟನ್ ಸ್ವಾಮಿ. ಸ್ವಲ್ಪ ಲೇಟ್ ಆಯ್ತು, ಮನೆಗೆ ಹೋಗ್ಬೇಕಂತೆ, ಬಿಟ್ಬಿಡಿ.
Thank you.